ಕಾಲ ಬದಲಾದಂತೆ ಮನುಷ್ಯನ ಆಲೋಚನೆಗಳು ಕೂಡ ಆಧುನಿಕತೆಯ ಜೊತೆ ಜೊತೆಗೆ ತನ್ನ ಸಾಂಪ್ರದಾಯಿಕ ಪೊರೆಗಳನ್ನು ಕಳಚಿಕೊಳ್ಳುತ್ತಿದೆ. ಆದರೆ ತುಮಕೂರು ಮತ್ತು ರಾಮನಗರ ಜಿಲ್ಲೆಯ ತಿಮ್ಮಯ್ಯ ಹಾಗೂ ಚಿತ್ತಯ್ಯ ಎನ್ನುವ ಕುರಿಗಾಹಿ ಸಮುದಾಯದವರ ಬದುಕು ಜನಸಾಮಾನ್ಯರಿಗಿಂತ ತುಸು ವಿಶಿಷ್ಟ. ಅವರಿಗೆ ನಗರದ ನಾಗರಿಕತೆಯ ಗೀಳು ಇನ್ನೂ ಹತ್ತಿಲ್ಲ. ಪಟ್ಟಣದ ಬಣ್ಣ ಇಲ್ಲಿಯವರೆಗೂ ಅವರ ಕಣ್ಣುಗಳನ್ನು ಕುಕ್ಕಿಲ್ಲ. ನಮ್ಮ ಜನಪದರು ಹೇಳಿಕೊಟ್ಟ ಕಲೆ, ಸಂಸ್ಕೃತಿ, ದೈವ, ಪ್ರಕೃತಿ ಆರಾಧನೆ ಹಾಗೂ ಪಶುಗಳ ಲಾಲನೆ ಪಾಲನೆ ಮಾಡಿಕೊಂಡು ಜಾನಪದ ರಾಯಭಾರಿಗಳಂತೆ ಜೀವನ ನಡೆಸುತ್ತಿದ್ದಾರೆ. ಇವರು ಬೆಳಗ್ಗಿನ ಜಾವ ಏಳುತ್ತಲೇ ಸ್ವಚ್ಛ ಕರ್ಮಿಗಳಾಗುತ್ತಾರೆ. ಗೋವಿನ ಸಗಣಿಯಿಂದ ಬಳಿದ ಅಂಗಳಕ್ಕೆ ಒಂದೊಂದೇ ಚುಕ್ಕಿಯನ್ನಿಟ್ಟು ಬಿಡಿಸಿದ ರಂಗೋಲಿಯಿಂದ ಕೆಂಪೆತ್ತಿ ಬರುವ ನೇಸರನಿಗೆ ಸ್ವಾಗತ ಕೋರುತ್ತಾರೆ. ಕತ್ತಲು ಸರಿದ ಕೂಡಲೇ ಬಂದ್ರೆ ಬರ್ಲನ್ನು ಹಿಡಿದು ಕುರಿಗೊಬ್ಬರವನ್ನು ಒಂದು ಕಡೆಗೂಡಿಸಿ ಗುಡ್ಡೆ ಮಾಡಿ ಅದನ್ನು ತುಂಬಿ ತಿಪ್ಪೆಗೆ ಹಾಕಿದರೆ ಅವರಿಗೆ ತನ್ನ ಮನಸ್ಸಿನ ತುಮುಲುಗಳನ್ನು ಗುಡಿಸಿ ಸ್ವಚ್ಛ ಮಾಡಿದ ಅನುಭವ. ಪ್ರತಿನಿತ್ಯ ತನ್ನ ಹೊಟ್ಟೆಗೆ ಆಹಾರವನ್ನು ಬೇಯಿಸುವ ಒಲೆ, ಮನೆಗೆ ಬೆಳಕು ನೀಡುವ ಗೂಡನ್ನು ಸಗಣಿಯಿಂದ ಬಳಿದು ಅವುಗಳನ್ನು ಅರಿಶಿನ ಕುಂಕುಮವನ್ನಿಟ್ಟು ಸಿಂಗರಿಸುತ್ತಾರೆ. ಇದರ ಮೂಲಕ ಆಹಾರ ಮತ್ತು ಬೆಳಕು ನೀಡುವ ಒಲೆ ಹಾಗೂ ದೀಪದ ಗೂಡಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ಕೊಟ್ಟಿಗೆಯಲ್ಲಿ ಬಿಡುವ ಎಳೆಮರಿಗಳು, ಮಾರುವ ಮೇಕೆ ಹೋತಗಳಿಗೆ ಮೇವನ್ನು ಹಂಚುವ ಕೆಲಸದಲ್ಲಿ ಮಗ್ನರಾಗುತ್ತಾರೆ. ತಮ್ಮ ಸುತ್ತಮುತ್ತ ಸಿಗುವ ಆಲದ ಸೊಪ್ಪು, ಸೆಡೆ ಸೊಪ್ಪು, ಗೊಬ್ಬರದ ಸೊಪ್ಪು ಹಾಗೂ ತರತರದ ಹುಲ್ಲು ಸೊಪ್ಪುಗಳನ್ನು ತಂದು ಕಟ್ಟುತ್ತಾರೆ.
ಐವತ್ತು ಅರವತ್ತು ವರ್ಷದಿಂದ ಕಾಯ್ತಾ ಇದ್ವಿ. ಯಾವಾಗ ಅದು ನಮ್ಮ ರಕ್ತ ಕಾಲದಾಗೆ ಕಾಯ ನಮ್ಮ ಆಗಿತ್ತು, ಈಗ ಕಾಯ್ತೀಯಪ್ಪ. ಮರಿ ಹಾಕಿದ್ರೆ ಲಾಭ. ಏನಾನ ಮರಿ ಪರಿ ಸತ್ತೋದ್ರೆ ಅದು ಇಲ್ಲ, ಗಂಟು ಇಲ್ಲ, ಏನೂ ಇಲ್ಲ, ಬರೀ ಕುರಿ ಕಾಯೋದು. ಮರಿ ಮಾರ್ಕೊಂಡ್ರೆ ತಾನೆ ಲಾಭ. ಜೀವನ ಹೆಂಗಿರ್ತದೆ ಅಂದರೆ ಈಗ ಕಾಯ್ಬೇಕು, ಕಷ್ಟ ಐತಿ ಕುರಿ ಕಾಯೋದು. ಕುರಿ ಕಾಯ್ತಾರೆ ಅಂತ ಲೆಕ್ಕ ಹಾಕ್ಬೇಡ. ಅವು ಮೇವೆಲ್ಲಿ ನೀರು ಎಲ್ಲಿ ಕುಡಿಸ್ಬೇಕು, ಮೇವು ಎಲ್ಲಿ ಮೇಯಿಸ್ಬೇಕು. ಈ ಕುರಿನೇ ಯಾಕೆ ಕಾಯ್ತಿ ಅಂದರೆ ಯಾರು ಹೋಗೋರು ಯಾರು ಎಲ್ಲ ಮದುವೆ ಆದರು ಅವ್ರವ್ರ ಅವರು ಕಾಲ ಕಳೀತಾರೆ. ಹೊರ್ಗಡೆ ಹೋಗಿ ದುಡಿಯೋದು ವಾಸೆ. ಈ ಕುರಿ ಕಾದ್ರೆ ಏನು ಸಿಗ್ತದೆ? ಕುರಿ ಕಾಯೋದು ಅದೇ ತುಪ್ಪಟ ತುಪ್ಪಟ ಗೊಬ್ಬರ ಸಿಗ್ತದೆ. ಗೊಬ್ಬರ ತುಪ್ಪಟ ಕತ್ತರಿಸಿ ನೆಲಕಾಸ್ ತೊಕೊಂಡು ಕುರುಬ್ರನ್ನು ಗೊಬ್ಬರ ತಗೊಂಡು ಹೊಲ್ಕ್ ಹಾಕ್ಕೊಂಡು ಏನು ಮಾಡ್ತೀಯ? ಮಳೆ ಇಲ್ಲ ಏನಿಲ್ಲ.
ಮರಿಗಳು ದಷ್ಟಪುಷ್ಟವಾಗಿ ಬರಲು ಜೋಳ, ಹುರುಳಿ, ಹಿಂಡಿಯನ್ನು ಬೆರೆಸಿದ ಧಾನ್ಯಗಳನ್ನು ಪೈಪಿನಿಂದ ಮಾಡಿದ ಸ್ಟ್ಯಾಂಡಿನೊಳಗೆ ಸುರಿಯುತ್ತಾರೆ. ಹೀಗೆ ಮೂರ್ನಾಲ್ಕು ತಿಂಗಳುಗಳ ಕಾಲ ಆರೈಕೆ ಮಾಡಿದ ಮರಿಗಳನ್ನು ಕುರಿಸಂತೆಯಲ್ಲಿ ಮಾರಲಾಗುತ್ತದೆ. ಬೆಳಗ್ಗೆ ಚಿತ್ರಾನ್ನ, ಉಪ್ಪಿಟ್ಟು, ಪಲಾವು ಮುಂತಾದ ರುಚಿಕರ ತಿಂಡಿ ತಿನ್ನುವ ಅಭ್ಯಾಸ ಇವರಿಗಿಲ್ಲ. ಸೂರ್ಯ ತನ್ನ ಕಿರಣಗಳನ್ನು ಹರಿತ ಮಾಡುವ ಮುಂಚೆ ಕಲ್ಲು ಮುದ್ದೆ ಉಂಡು ಕುರಿಗಳನ್ನು ಮೇಯಿಸಲು ಸಿದ್ಧರಾಗುತ್ತಾರೆ. ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಯೊಳಗೆ ಬಿಸಿರಾಗಿ ಮುದ್ದೆ ಉಂಡರೆ ಇನ್ನು ರಾತ್ರಿ ಊಟ ಎಂಟು ಗಂಟೆ ಮೇಲೆಯೇ. ಕಾಡಿನೊಳಗೆ ಕಲ್ಲು ಮುಳ್ಳುಗಳನ್ನು ಲೆಕ್ಕಿಸದೆ ಸರಾಗವಾಗಿ ಓಡಾಡುತ್ತಾ ಕುರಿಗಳನ್ನು ತನ್ನ ನಿಯಂತ್ರಣಕ್ಕೆ ತರುವ ಇವರ ಕಲೆಯನ್ನು ಯಾರೂ ಕಾಪಿ ಮಾಡಲಾಗುವುದಿಲ್ಲ. ಮಧ್ಯಾಹ್ನದ ಮೇಲೆ ಕುರಿಗಾಹಿಗಳಿಗೆ ಬಾಯಾರಿಕೆ ತಣಿಸಲು ಹಳ್ಳ ಕೊಳ್ಳ ಕೆರೆಕಟ್ಟೆಗಳೇ ಆಸರೆ. ಶುದ್ಧ ನೀರು ಕುಡಿಯುವ ಫಿಲ್ಟರ್ ಜಗತ್ತಿನಲ್ಲಿ ಯಾವುದಕ್ಕೂ ಅಸಹ್ಯ ಪಡದ ಫಿಲ್ಟರ್ ಇಲ್ಲದ ಭಾವ ಜಗತ್ತು ಇವರದ್ದು. ಮತ್ತೆ ಸಾಯಂಕಾಲ ಮನೆಗೆ ಮರಳುವಾಗ ನೆಮ್ಮದಿಯ ಭಾವ ಹೊತ್ತು ಬರುತ್ತಾರೆ. ಅಲ್ಲಿಗೆ ಹೊತ್ತೂ ಮುಳುಗುತ್ತದೆ. ಇವರಿಗೆ ಮಲಗುವಾಗ ಸುಲಭವಾಗಿ ಕಣ್ಣ ಮೇಲೆ ನಿದ್ದೆ ಬರುವುದಿಲ್ಲ. ನಾಳೆ ಎತ್ಕಡೆ ಹೊಡ್ಕೊಂಡು ಹೋದರೆ ಕುರಿ ಹೊಟ್ಟೆ ತುಂಬ ಮೇಯ್ತವೆ ಅನ್ನೋ ಯೋಚನೆಯಲ್ಲಿ ನಿದ್ದೆಗೆ ಜಾರುತ್ತಾರೆ. ಬೆಳಿಗ್ಗೆ ಕಣ್ಬಿಟ್ಟಾಗ ಮತ್ತದೇ ಕಾಲಚಕ್ರ ಮುಂದುವರಿಯುತ್ತದೆ.
ಮಳೆಗಾಲದಾಗೆ ಕುರಿಗಳು ಹೆಂಗೆ ಅಂದರೆ ಅದೇ ಮೇಯ್ಸ್ಕೊಂಬರ್ಬೇಕು, ಕೂಡ್ಬೇಕು, ಗೊಬ್ಬರ ಹೊಡಿಬೇಕು, ಮರಿ ಸೊಪ್ಪು ಕಟ್ಬೇಕು, ಕಾಲ ಕಳಿಬೇಕಾದ್ರೆ ಕಷ್ಟ ಐತೆ. ಸೊಪ್ಪು ಹಂಚ್ಕೊಂಬರ್ಬೇಕು. ಮಳೆ ಜೋರಾಗಿ ಹಿಡ್ಕೊಂಡ್ರೆ ಅರ್ಧ ಹೋಗ್ತವೆ, ಅರ್ಧ ಇರ್ತವೆ, ಸತ್ತೋಗ್ತವೆ. ಮೇಯ್ಸಕ್ಕೂ ಆಗಲ್ಲ, ಕಾಡೆಲ್ಲ ಮೇವಿರೋ ತಕ್ಕ ಹೋಗ್ಬೇಕು ಕಣಪ್ಪ. ಮೇವಿರೋ ಕಡೆಗೆ ಹೋದ್ರೆ ಮೇ ಮೇಯ್ಸಕ್ಕೆ ಆ ಊರು ಈ ಊರು ಅಂದ್ಕೊಂಡು ಹೋದ್ರೆ ಅಲ್ಲಿ ಕಾಲ ಕಳಿಬೋದು ಒಂದು ಎರಡು ದಿನ. ಅಲ್ಲೊಂದು ಹದಿನೈದು ದಿನ, ಇಲ್ಲೊಂದು ಹದಿನೈದು ದಿನ ಕಾಲ ಕಳ್ಕೊಂಡು. ಈಗ ಕುಡಿಯೋಕೆ ನೀರಿಲ್ಲ, ಕಾಡೆಲ್ಲ ಒಣಗೋಗೈತಿ. ಅಯ್ಯೋ, ದನ ಕರ ಎಲ್ಲ ಸಾಯ್ತವೆ. ಹೊರ್ಗಡೆಗೆ ಹೋದ್ರೆ ನೀರೇ ಎಲ್ಲಿ ಸಿಕ್ತಂಗೆ ಆದ್ರಾಗ ಮನ್ಸಿನ ಏನು ಮಾಡೋಕ್ಕಾಕೈತೆ ಹೇಳು? ಯಾಕೆ ಕುರಿ ಕಾಯಕ ಯಾರು ಎಲ್ಲ ಬಂದು ಸಮಸ್ಯೆ ಇಲ್ದಲೆ ಕುರಿ ಹೊಡ್ಕೊಂಬರಕ್ಕಾಕೈತೇನಪ್ಪ? ಒಬ್ಬರು ಬೈತಾರೆ, ಒಬ್ಬರು ಒದಿತಾರೆ, ಉಯ್ಯೋರು ಉಯ್ತಾರೆ. ಕಾಲ ಕಳ್ಕೊಂಬರ್ಬೇಕಲ್ಲ, ತಲೆ ಬಗ್ಗಿಸ್ಕೊಂಡು ಮೇವಿರತ್ತ ಮೇಯ್ಸ್ಕೊಂಡು ನೀರತ್ತ ಕುಡಿಸ್ಕೊಂಡು ಅಲ್ಲಿ ರಾತ್ರಿ ಎಲ್ಲ ನಾ ಸೆತ್ಗಳು ಕಾಯ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಕಾಲ ಕಳಿಬೇಕು.
ಮಳೆಗಾಲದಲ್ಲಂತೂ ಸೈಕ್ಲನ್ನು ಹಿಡಿದುಕೊಂಡಾಗ ಸೋರುವ ಸೂರುಗಳಿಗೆ ತೇಪೆ ಹಚ್ಚಿ ತಮ್ಮ ಅಗತ್ಯ ಸಾಮಾನುಗಳನ್ನು ಕಾಪಾಡಿಕೊಳ್ಳುವಷ್ಟರಲ್ಲಿ ಬೆಳಕು ಹರಿದಿರುತ್ತದೆ.
ಸ್ಕೂಲ್ ಇದಕ್ಕಿಂತ ಮೇಷ್ಟ್ರ ವಿದ್ಯೆ ಕಲ್ತರೂ ಕಲಿಬೋದು, ಈ ವಿದ್ಯೆ ಕಲಿಯೋಕ್ಕೆ ಯಾರ ಕೈಲೂ ಆಗಲ್ಲ. ಅಯ್ಯೋ, ಮಳೆ ಏನಂಗಿಲ್ಲ, ಗಾಳಿ ಏನಂಗಿಲ್ಲ,
ಮಳೆ ಬಂದೇನು ಮುದ್ದೆ ಊಟನೇ ಇಲ್ಲ.
ಊಟನೇ ಇಲ್ಲ. ಆವತ್ತು ನಮ್ಮ ಪರಿಸ್ಥಿತಿ ಬೇಡಪ್ಪ.
ತಡ್ಸ್ಕೊ.
ಯಾವ್ದು ಬಟ್ಟೆಲಿ ಮನಿಕೋಬೇಕು, ನೀರೆಲ್ಲ ತೊಟ್ಟಿಗ್ತಾವೆ ಬಟ್ಟೆಲಿ.
ನಿದ್ದೆ ಬರವ,
ಹಿಟ್ಟು ಬೇಡ, ಸೊಪ್ಪು ಬೇಡ, ಎಲ್ಲಾರು ಒಂದಿಷ್ಟೆಲ್ಲ ಜಾಗ ಸಿಕ್ಕಿದ್ರೆ ಸಾಕಲ್ಲಪ್ಪ ಮನೆಗೆ.
ನಿದ್ದೆನೂ ಇಲ್ಲ.
ಚಳಿಮಳೆಯ ಶೀತದಿಂದ ಕುರಿಗಳು ಕಾಯಿಲೆಗೆ ತುತ್ತಾಗುವ ಸಂಭವವೂ ಹೆಚ್ಚು. ಕುಂಟುರೋಗ, ಗೆರಸು, ನೀಲಿನಾಲಿಗೆ ರೋಗ, ಸಿಡುಬು, ದೊಮ್ಮೆ ರೋಗ, ಕೆಮ್ಮು ನೆಗಡಿ, ಮೂಗು ಸೋರುವಿಕೆ ಹಾಗೂ ಇದ್ದಕ್ಕಿದ್ದಂತೆ ಕುರಿಗಳು ಸಣ್ಣಗಾಗುವುದು, ಮೆದುಗಾಲಿಗೆ ಬೀಳುವುದು ಇತ್ಯಾದಿ ತೊಂದರೆಗಳು ಉಂಟಾಗುತ್ತವೆ. ಇಂತಹ ಸಂದರ್ಭದಲ್ಲಿ ಇವರೇ ಡಾಕ್ಟರುಗಳು. ಕಾಯಿಲೆಯನ್ನು ಒಂದು ಮಟ್ಟಕ್ಕೆ ತಡೆಗಟ್ಟುವ ಪ್ರಥಮ ಚಿಕಿತ್ಸಾ ಕೌಶಲ್ಯಗಳನ್ನು ಕಲಿತಿರುತ್ತಾರೆ. ಅಗತ್ಯ ಬಿದ್ದಾಗ ಇವರೇ ಕಾಯಿಲೆ ಕುರಿಗಳಿಗೆ ಇಂಜೆಕ್ಷನ್ ಮಾಡಿ ಆರೈಕೆ ಮಾಡುತ್ತಾರೆ. ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ಮಾತ್ರ ಪಶು ವೈದ್ಯರನ್ನು ಕರೆಸಿ ಚಿಕಿತ್ಸೆ ಕೊಡಿಸಲಾಗುತ್ತದೆ.
ಅದಕ್ಕೆಲ್ಲ ಮೆಡಿಷನ್ ಮಾಡ್ಕೋಬೇಕು. ಡಾಕ್ಟ್ರುಗಳು ಆ ಸಮಯಕ್ಕೆ ಬರಲ್ಲ. ನಾವೇ ಮೆಡಿಷನ್ ಕಂಡು ಹಿಡಿದು ಯಾವ ಕಾಯಿಲೆಗೆ ಏನು ಅಂತ ಯಾರಾರ ತಿಳಿದು ತಿಳುವ ನಮಗಿಂತ ಯಾರು ಗೊತ್ತಿರೋರ ಅದಕ್ಕೆ ಮೆಡಿಷನ್ ಮಾಡ್ಕೋಬೇಕು ನಾವು. ಅದೇ ದೊಮ್ಮೆ ಕಾಯಿಲೆ ಜಾಸ್ತಿ, ಅದೇ ಜರ್ಸ್ಲು ಅಷ್ಟೇ ಜಾಸ್ತಿ ಜಾಸ್ತಿ ಬರೋದು ಅದೇ ವರ್ಷದೊಳಗೆ. P P R E T ಅವೆಲ್ಲ ಮಾಡ್ಕೋಬೇಕು. P P R H S E T ಮೂರು ಮಾಡ್ಕೋಬೇಕು. ಆ ಮೂರು ಮೂರು ತಿಂಗಳಿಗೆ ಇಲ್ಲ ಆರು ಆರು ತಿಂಗಳಿಗಾರು ಮಾಡಲೇಬೇಕು.
ಬೇಸಿಗೆ ಸಂದರ್ಭದಲ್ಲಿ ಕೆರೆಕಟ್ಟೆಗಳು ಬತ್ತಿ ಹೋಗುತ್ತವೆ. ಕುರಿಗಳಿಗೆ ಮೇವು ಸಿಗದಂತೆ ಭೂಮಿ ತಾಯಿ ಬಡವಾಗುತ್ತಾಳೆ. ಆಗ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ವಲಸೆ ಹೋಗಬೇಕಾಗುತ್ತದೆ. ಆಗ ಸಣ್ಣ ಸಣ್ಣ ಟಾರ್ಪಲ್ ಟೆಂಟ್ಗಳ ಮಧ್ಯೆಯೇ ಅಡುಗೆ. ಕುರಿ ಕೂಡಲು ತಾತ್ಕಾಲಿಕವಾಗಿ ಸುತ್ತಲೂ ತಂತಿಬೇಲಿ ಹಾಗೂ ದಾರದ ಬಲೆಯನ್ನು ಬಳಸುತ್ತಾರೆ. ಈ ಸಂದರ್ಭದಲ್ಲಿ ಕಳ್ಳರ ಕಾಟ ಹೆಚ್ಚಿರುತ್ತದೆ. ಆಗ ರಾತ್ರಿಯೆಲ್ಲ ಬಯಲಿನಲ್ಲಿಯೇ ಕಾವಲು ಕಾಯಬೇಕಾದ ಪರಿಸ್ಥಿತಿ ಬರುತ್ತದೆ. ಆಗ ಇವರ ಸಹಾಯಕ್ಕೆ ಶ್ವಾನಗಳು ಬರುತ್ತವೆ. ಕಳ್ಳಕಾಕರು, ಚಿರತೆ, ತೋಳಗಳ ವಾಸನೆಯ ಜಾಡು ಸಿಕ್ಕ ತಕ್ಷಣ ಬೊಗಳುವ ಮೂಲಕ ತನ್ನ ಯಜಮಾನನನ್ನು ಎಚ್ಚರಿಸುತ್ತವೆ.
ಚಿರತೆ, ಆನೆ, ಕಾಯಿಡಿ ಎಲ್ಲ ಬರ್ತವೆ. ಅದಕ್ಕೆಲ್ಲ ಮೇಂಟೈನ್ ಮಾಡ್ಕೊಂಡು ನಾವು ಕಾಯಬೇಕು. ಮಾಮೂಲಿ ಚಿರತೆಗಳೆಲ್ಲ ಬರ್ತವೆ, ಕುರಿ ಕಡಿತವೆ, ಕಷ್ಟನೇ ಕಣಪ್ಪ, ಏನು ಮಾಡೋಣ.
ಇನ್ನು ಕುರಿಗಾಹಿ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ಹೇಳದಿದ್ದರೆ ಹೇಗೆ? ಇವರು ಪುರುಷರಂತೆಯೇ ಗಟ್ಟಿ ಮನಸ್ಥಿತಿ ರೂಪಿಸಿಕೊಂಡ ಗಟ್ಟಿಗಿತ್ತಿಯರು. ಕೆಲವು ಕಡೆ ಮಹಿಳೆಯರೇ ದಿನನಿತ್ಯ ಕುರಿ ಮೇಕೆ ಕಾಯುವ ಪದ್ಧತಿಯನ್ನು ನಿರ್ವಹಿಸುವುದು ಉಂಟು. ಅದರ ಜೊತೆ ಸಣ್ಣ ಸಣ್ಣ ಮರಿಗಳಿಗೆ ಮೇವನ್ನು ಒದಗಿಸುವುದು ಇವರ ದಿನನಿತ್ಯದ ಕಾಯಕ. ಮನೆ ಮಂದಿಗೆಲ್ಲ ಹಿಟ್ಟನ್ನು ಬೇಯಿಸಿ ಮನೆ ಮಂದಿಯ ಹಸಿವನ್ನು ನೀಗಿಸುವ ಅನ್ನಪೂರ್ಣೆಯೂ ಆಗುತ್ತಾಳೆ. ಮಿಕ್ಸಿಯಲ್ಲಿ ಪದಾರ್ಥಗಳನ್ನು ರುಬ್ಬಿ ಅಡುಗೆ ಮಾಡುವ ಕಾಲಘಟ್ಟದಲ್ಲಿ ಅರೆಕಲ್ಲಿನಿಂದ ಅರೆದು ಮಾಡಿದ ರುಚಿ ರುಚಿಯಾದ ಸಾಂಬಾರು ಅವಳ ಕೈಗುಣದ ರುಚಿಯನ್ನು ನಮಗೆ ಪರಿಚಯ ಮಾಡಿಕೊಡುತ್ತದೆ. ಕುರಿಗಾಹಿ ಸಮುದಾಯದ ಮಕ್ಕಳು ಎಂತಹ ಕಠಿಣ ಪರಿಸ್ಥಿತಿಯ ವಾತಾವರಣದಲ್ಲೂ ಒಗ್ಗಿಕೊಳ್ಳುವಂಥವರು. ಅಪ್ಪ ಅಮ್ಮ, ಅಜ್ಜಿ ತಾತ ಮಾಡುವ ಕಸುಬುಗಳನ್ನು ನೋಡುತ್ತಾ ಅನುಕರಣೆ ಮಾಡುತ್ತಾರೆ. ಈ ಮಕ್ಕಳಿಗೆ ಆಟವಾಡಲು ಯಾವುದೇ ಬೊಂಬೆ, ಆಟ ಸಾಮಾನುಗಳು ಅವಶ್ಯಕತೆಗಳಿರುವುದಿಲ್ಲ. ಸಣ್ಣ ಸಣ್ಣ ಮರಿಗಳ ಜೊತೆ ಅಂಗಳದಲ್ಲಿ ಸ್ವಚ್ಛಂದವಾಗಿ ನಗುನಗುತ್ತಾ ಬದುಕಿನ ಸೊಗಡನ್ನು ಅನುಭವಿಸುತ್ತಾರೆ. ಇನ್ನು ಚಿಕ್ಕ ಮಕ್ಕಳಿಗೆ ರಾತ್ರಿ ಹೊತ್ತು ಚಂದಮಾಮನನ್ನು ತೋರಿಸಿ ಊಟ ಮಾಡಿಸುವ ಬೆಳದಿಂಗಳ ಸಂಸ್ಕೃತಿಯನ್ನು ನಾವು ಮರೆತು ಬಿಟ್ಟಿದ್ದೇವೆ. ಊಟ ಮಾಡಲು ಒಲ್ಲೆ ಎಂದಾಗ, ನಿದ್ದೆ ಬರದೆ ಮಕ್ಕಳು ಅತ್ತಾಗ ಕೈಗೆ ಮೊಬೈಲ್ ಕೊಟ್ಟು ಮಲಗಿಸುವ ದುರಾವಸ್ಥೆಗೆ ತಲುಪಿದ್ದೇವೆ. ಆದರೆ ಇಲ್ಲೊಂದು ಅಜ್ಜಿ ತನ್ನ ಮೊಮ್ಮಗಳನ್ನು ಮಲಗಿಸಲು ಸೋಬಾನೆ ಹಾಡುವುದು ನಮ್ಮ ಜಾನಪದ ಸಂಸ್ಕೃತಿಯ ಬಗ್ಗೆ ಹೆಮ್ಮೆಯನ್ನುಂಟು ಮಾಡುತ್ತದೆ. ಕುರಿಗಾಹಿಗಳ ಸಮುದಾಯದಲ್ಲಿ ಸಾಕ್ಷರತೆ ಕಡಿಮೆಯೇ. ಇವರ ಮಕ್ಕಳು ಶಾಲೆಗೆ ಹೆಚ್ಚು ಗೈರು ಹಾಜರಾಗುತ್ತಾರೆ. ಕೊನೆಗೆ ಶಿಕ್ಷಣದಿಂದ ವಂಚಿತರಾಗಿ ಅಪ್ಪ ಹಾಕಿದ ಆಲದ ಮರ ಎಂಬಂತೆ ಬಾಲ್ಯದಲ್ಲಿಯೇ ಕುರಿ ಕಾಯುವ ಜೀವನವನ್ನು ಅಳವಡಿಸಿಕೊಂಡು ಬಿಡುತ್ತಾರೆ.
ಯಾಕೆ ಅವಾಗ ಬಡಸ್ತನ ಇತ್ತು, ಆವಾಗ ಕುರಿ ಮೇಕ ಮೇಯಿಸ್ಬೇಕು ಅನ್ನೋ ಇದಿತ್ತು, ಅವಾಗ ಕುರಿಗೆ ಹಾಕಿದ್ರು. ಗೌರ್ಮೆಂಟ್ ರಜಾ ಸಿಕ್ಕರು ಸಿಗ್ತದೆ, ಕುರಿ ಮೇಯ್ಸೋರು ರಜಾ ಸಿಕ್ಕಲ್ಲ. ಕಳ್ಸಲ್ಲ, ಅದೇ ನಮಗೆ ವಿದ್ಯೆ ಇಲ್ಲ, ನಮ್ಗೆ ಹೇಳ್ಕೊಡೋಕೆ ಬರಲ್ಲ. ಅವ್ರು ಏನು ಹೇಳ್ತಾರೆ ಅದಕ್ಕೆ ಸಹಿ ಅಂತೀವಿ, ಅವು ಮುಂದಕ್ಕೆ ಹೋಗಲ್ಲ ಅಷ್ಟೇ. ನಾವು ಓದಿದರೆ ಯಾವುದು ಹೆಂಗೆ ಏನು ಎತ್ತ ಅಂತ ನಮಗೆ ಗೊತ್ತಾಗಿರೋದು. ಅಷ್ಟೊಂದು ಗೊತ್ತಾಗಲ್ಲ, ನಾವು ಯಾಯಿಯೇ ಬರಲ್ವಲ್ಲ, ನಾವು ಏನು ಹೇಳ್ಕೊಡೋಣ ಮಕ್ಕಳುಗಳಿಗೆ.
ಇವರದ್ದು ಬಿಡುವಿಲ್ಲದ ರಜಾರಹಿತ ಬದುಕು. ಹಬ್ಬ ಹರಿದಿನ, ಸಾವು ನೋವುಗಳಲ್ಲೂ ಕುಟುಂಬ ಅಥವಾ ಸಂಬಂಧಿಕರ ಜೊತೆಯಾಗಲು ಸಾಧ್ಯವಾಗುವುದಿಲ್ಲ. ಅವನ ಆರೋಗ್ಯ ತಪ್ಪಿದರೆ ಮೀಸಲು ರಜೆಗಳಂತ ಏನೂ ಇರುವುದಿಲ್ಲ. ಅವತ್ತು ಹಸಿದ ಕುರಿಗಳಿಗೆ ಆತನೇ ಅನ್ನದಾತನಾಗಿರುತ್ತಾನೆ.
ಗೌರ್ಮೆಂಟ್ ಆಫೀಸಲ್ಲಿ ರಜೆ ಸಿಕ್ಕರು ಸಿಗ್ತದೆ, ಇವು ಬಿಟ್ಕಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ. ಯಾರು ಸತ್ತೋಗಿದ್ರು ಮಣ್ಣಿಗೂ ಹೋಗೋಕ್ಕಾಗಲ್ಲ. ಬರೀ ವ್ಯವಸಾಯನೇ ಮಾಡ್ಕೊಬಿಟ್ರೆ ಖರ್ಚಿಗೆ, ಮಕ್ಕಳು ಸ್ಕೂಲ್ಗೆ, ನಮ್ಮ ವ್ಯವಸಾಯಕ್ಕೆ, ನಮ್ಮ ಬಟ್ಟೆ ಬರೀ, ನಮ್ಮ ಸಂಸಾರ ಎಲ್ಲ ನಡಿಬೇಕಲ್ಲ. ಇದರಲ್ಲಿ ಹೆಂಡ್ರು ಅಂತವ, ಗಂಡು ಅಂತವ, ಮಕ್ಕಳು ಅಂತವ, ನಾವು ಅಂತವ, ಏನಪ್ಪ ಮಾಡ್ತೀಯ ನಾವು ಮಾಡಿರೋ ಕರ್ಮಕ್ಕೆ.
ಇನ್ನು ದೀಪಾವಳಿ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರ, ದೇವರ ಸುತ್ತ ಕುರಿಗಳನ್ನು ಪ್ರದಕ್ಷಿಣೆ ಹಾಕಿಸುವುದು ಇವರಿಗೆ ಎಲ್ಲಿಲ್ಲದ ಆನಂದ ಕೊಡುವ ವಿಚಾರ. ಕುರಿಗಳನ್ನು ದೇವರ ಸುತ್ತ ಕರೆದರೆ ದೇವರಿಗೆ ಖುಷಿಯಾಗುತ್ತದೆ ಹಾಗೂ ಕುರಿಗಳಿಗೆ ಒಳ್ಳೆಯದಾಗುತ್ತದೆ ಎನ್ನುವ ಅಚಲ ನಂಬಿಕೆ ಇವರದ್ದು. ಇವರು ಜಾನಪದ ಸೊಗಡು, ವಿವಿಧ ಆಚರಣೆಗಳನ್ನು ಉಳಿಸಿ ಬೆಳೆಸುವ ಕಾರ್ಯದಲ್ಲಿ ಸದಾ ಮಗ್ನರಾಗಿರುತ್ತಾರೆ. ದೇವಸ್ಥಾನದ ಆವರಣದಲ್ಲಿ ಕಂಬಳಿ ಮಂಡಲದ ಸುತ್ತ ಕುರಿಪೂಜೆಯನ್ನು ಮಾಡುತ್ತಾರೆ. ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಹಿಂದೆ ಹಿಂದೆ ಬರುವ ನೆಚ್ಚಿನ ಪಟ್ಲಿಮರಿಯನ್ನು ಮಂಡಲದ ಸುತ್ತ ಆಟವಾಡಿಸುವುದು ಅಲ್ಲದೆ ದೇವರನ್ನು ಎತ್ತಿಕೊಂಡು ಭಕ್ತಿ ಭಾವದಿಂದ ರಾತ್ರಿ ಇಡೀ ಕುಣಿಯುತ್ತಾರೆ. ಒಟ್ಟಿನಲ್ಲಿ ಕುರಿ ಕಾಯುವ ಪ್ರತಿ ವ್ಯಕ್ತಿಯೂ ನಮ್ಮ ಕಣ್ಣಿಗೆ ಒಬ್ಬ ಯೋಧನಂತೆಯೇ ಭಾಸವಾಗುತ್ತಾನೆ. ಜೂಗಡಿಸಿ ಮೈನಡುಗಿಸಿ ತಿಂಗಳುಗಟ್ಟಲೆ ಹಿಡಿಯುವ ಮಳೆಯ ಜಡಿಯಲ್ಲಿಯೂ ಇವರ ಕಾಯಕ ನಿಲ್ಲದು. ಬೇಸಿಗೆಯಲ್ಲಿ ಕೂಳೆಗಾಗಿ ಮೇವಿಲ್ಲದೆ ಓಡುವ ಕುರಿಗಳ ಜೊತೆ ಇವರದ್ದು ಎಂದೂ ನಿಲ್ಲದ ಓಟದ ಸ್ಪರ್ಧೆ.